ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಮಾಡುವುದು ಒಂದು ಟ್ರಿಕ್ಸನ್ನು ಮುಖಾಂತರ ನಿಮಗೆ ಹೇಳಿಕೊಡುತ್ತೇನೆ, ಬಹಳ ಈಸಿಯಾಗಿ. ಇಲ್ಲಿ ಎರಡು ಅಂಕಿಗಳು ಇದ್ದಾವೆ. ಒಂದು ಅಂಕಿ ಇದ್ದಾಗ ನಮಗೆ ಭಾಗಾಕಾರ ಲೆಕ್ಕಗಳನ್ನು ಮಾಡಲು ಬಹಳ ಈಸಿ ಆಗುತ್ತದೆ. ಈಗ ಹೀಗೆ ಎರಡು ಇದ್ದಾಗ ಎಪ್ಪತ್ನಾಲ್ಕರ ಮಗ್ಗಿ ಯಾರಿಗೂ ಕೂಡ ಬರಲ್ಲ. ಹಾಗಾಗಿ ನಾವು ಏನು ಮಾಡೋಣ, ಈ ಎಪ್ಪತ್ನಾಲ್ಕು ಸಂಖ್ಯೆಯನ್ನು ಇದೆಯಲ್ಲ, ಈ ನಾಲ್ಕನ್ನು ನಾವು ಬಿಡೋಣ, ಬರೀ ಇಲ್ಲಿ ಏಳು ಇದೆ ಅಂತ ತಿಳಿದುಕೊಳ್ಳೋಣ. ಈ ನಾಲ್ಕನ್ನು ನಾವು ಇಲ್ಲಿ ಏನೂ ಇಲ್ಲ ಅಂತ ತಿಳಿದುಕೊಳ್ಳೋಣ, ಬರೀ ಏಳು ಇದೆ ಅಂತ ತಿಳಿದುಕೊಳ್ಳೋಣ. ಹಾಗಾಗಿ ನಾವು ಇಲ್ಲಿ ನಲವತ್ತೊಂದು ಏಳರ ಮಗ್ಗಿಯಲ್ಲಿ ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಮೂವತ್ತೈದು ಇದೆ. ಏಳ ಐದಲೇ ಮೂವತ್ತೈದು. ಈ ನಲವತ್ತೊಂದರಲ್ಲಿ ಮೂವತ್ತೈದು ಕಳೆದರೆ ಆರು. ಈಗ ಇಲ್ಲಿರುವ ನಾಲ್ಕನ್ನು ನಾವು ಇಲ್ಲಿ ಇಲ್ಲ ಅಂತ ನಾವು ತಿಳಿದುಕೊಂಡಿದ್ದೇವೆ. ಈ ನಾಲ್ಕನ್ನು ನಾವು ಇಲ್ಲಿ ಇಂಟು ನಾಲ್ಕು ಅಂತ ಬರೆದುಕೊಳ್ಳೋಣ. ಈ ನಾಲ್ಕನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇಲ್ಲಿ ನಾವು ಒಂದು ಅಂಕಿಯನ್ನು ಕೆಳಗಡೆ ಇಳಿಸಿಕೊಂಡಾಗ ಆಗ ನಾವು ಈ ಭಾಗಲಬ್ಧ ಬಂದಂತಹ ಈ ಐದನ್ನು ನಾಲ್ಕರ ಜೊತೆ ಗುಣಾಕಾರವನ್ನು ಮಾಡಬೇಕು. ಐದು ನಾಲ್ಕಲೇ ಇಪ್ಪತ್ತು. ಈ ಇಪ್ಪತ್ತನ್ನು ನಾವು ಈ ಅರವತ್ನಾಲ್ಕರ ಕೆಳಗಡೆ ಬರೆಯೋಣ. ಅರವತ್ನಾಲ್ಕರಲ್ಲಿ ಇಪ್ಪತ್ತು ಕಳೆದರೆ ನಲವತ್ನಾಲ್ಕು. ಇಲ್ಲಿ ನಲವತ್ನಾಲ್ಕು ಏಳಾರಲೆ ನಲವತ್ತೆರಡು. ನಲವತ್ನಾಲ್ಕರಲ್ಲಿ ನಲವತ್ತೆರಡು ಕಳೆದರೆ ಎರಡು. ಈಗ ನಾವು ಈ ಸಂಖ್ಯೆಯನ್ನು ನಾಲ್ಕನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ಒಂದು ಸಂಖ್ಯೆಯನ್ನು ಮೇಲಿಂದ ಕೆಳಗಡೆ ಇಳಿಸ್ಕೊಂಡಾಗ ಇಲ್ಲಿ ಬಂದಂತಹ ಭಾಗಲಬ್ಧದಲ್ಲಿ ಈ ನಾಲ್ಕನ್ನು ನಾವು ಗುಣಾಕಾರವನ್ನು ಮಾಡಬೇಕು. ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಈ ಬಂದಂತಹ ಇಪ್ಪತ್ನಾಲ್ಕನ್ನು ಇಲ್ಲಿ ನಾವು ಬರೆಯೋಣ. ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಕಳೆದರೆ ಸೊನ್ನೆ. ನಾವು ಎಪ್ಪತ್ನಾಲ್ಕರಿಂದ ಕೂಡ ಭಾಗಿಸಿದಾಗ ನಮ್ಮ ಭಾಗಲಬ್ಧ ಐವತ್ತಾರು ಬರುತ್ತೆ. ಐದುನೂರ ಇಪ್ಪತ್ತೆಂಟನ್ನು ನಾವು ಇಪ್ಪತ್ನಾಲ್ಕರಿಂದ ಭಾಗಿಸಬೇಕು. ನಾವು ಇಲ್ಲಿ ಏನು ಮಾಡೋಣ, ಬರೀ ಈ ಒಂದು ಸಂಖ್ಯೆಯಿಂದ ಭಾಗಿಸೋಣ. ಈ ನಾಲ್ಕು ಏನು ಇದೆಯಲ್ಲ, ಇದು ಇಲ್ಲಿ ಈ ಸಂಖ್ಯೆ ಇಲ್ಲ ಅಂತ ನಾವು ತಿಳಿದುಕೊಳ್ಳೋಣ. ಈ ನಾಲ್ಕನ್ನು ನಾವು ಇಲ್ಲಿ ಇಂಟು ನಾಲ್ಕು ಅಂತ ಬರೆದುಕೊಳ್ಳೋಣ. ಈಗ ನಾವು ಎರಡರ ಮಗ್ಗಿಯಲ್ಲಿ ಐದು ಇಲ್ಲ, ಎರಡು ಎರಡಲೇ ನಾಲ್ಕು, ನಾಲ್ಕು ಇದೆ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ಪಕ್ಕದ ಸಂಖ್ಯೆ ನಾವು ಕೆಳಗಡೆ ಇಳಿಸ್ಕೊಂಡಾಗ ಈ ಎರಡರಲ್ಲಿ ಈ ನಾಲ್ಕನ್ನು ನಾವು ಗುಣಾಕಾರ ಮಾಡಿ ಇಲ್ಲಿ ಬರುವಂತಹ ಉತ್ತರವನ್ನು ಇಲ್ಲಿ ನಾವು ಬರೆಯಬೇಕು. ಈಗ ಮೊದಲು ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಹನ್ನೆರಡು ಆಗುತ್ತದೆ. ಈ ಹನ್ನೆರಡು ಆದಾಗ ನಾವು ಏನು ಮಾಡೋಣ, ಮೇಲಿಂದ ಕೆಳಗಡೆ ಒಂದು ಸಂಖ್ಯೆಯನ್ನು ನಾವು ಇಳಿಸಿದಾಗ ಇಲ್ಲಿ ಬರುವ ಬಂದಿಂತ ಬಂದಂತಹ ಭಾಗಲಬ್ಧದಲ್ಲಿ ಈ ನಾಲ್ಕನ್ನು ನಾವು ಗುಣಾಕಾರವನ್ನು ಮಾಡಬೇಕು. ಎರಡು ನಾಲ್ಕಲೇ ಎಂಟು. ಈ ಎಂಟನ್ನು ನಾವು ಹನ್ನೆರಡರ ಕೆಳಗಡೆ ಬರೆಯೋಣ. ಹನ್ನೆರಡರಲ್ಲಿ ಎಂಟು ಕಳೆದರೆ ನಾಲ್ಕು. ಈಗ ನಾವು ಎರಡರಿಂದ ನಾಲ್ಕನ್ನು ಭಾಗಿಸಬಹುದು. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ಉಳಿದ ಈ ಅಂಕಿಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ಮೇಲಿಂದ ಕೆಳಗಡೆ ಒಂದು ಅಂಕಿಯನ್ನು ಇಳಿಸ್ಕೊಂಡಾಗ ಇಲ್ಲಿ ನಾವು ಇಂಟು ನಾ ಈ ನಾಲ್ಕರಲ್ಲಿ ಎರಡನ್ನು ಗುಣಾಕಾರ ಮಾಡಬೇಕು. ಎರಡು ನಾಲ್ಕಲೆ ಎಂಟು. ಈ ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಮೂರು ಸಾವಿರದ ಏಳುನೂರ ಹತ್ತನ್ನು ನಾವು ನೂರ ಒಂದು ನೂರ ಆರರಿಂದ ಭಾಗಿಸಬೇಕು. ಇಲ್ಲಿ ಏನು ಮಾಡೋಣ ನಾವು, ಇಲ್ಲಿ ಮೂರು ಅಂಕಿಯ ಸಂಖ್ಯೆ ಇದೆ. ಇಲ್ಲಿ ಎರಡು ಅಂಕಿಯ ಸಂಖ್ಯೆ ಇದ್ದಾಗ ಒಂದು ಸಂಖ್ಯೆಯನ್ನು ನಾವು ಬಿಟ್ಟಿದ್ವಿ, ಇದು ಇಲ್ಲ ಅಂತ ತಿಳ್ಕೊಂಡು ಏಳರಿಂದ ನಾವು ಭಾಗಿಸಿದ್ವಿ. ಇಲ್ಲಿ ನಾವು ಏನು ಮಾಡೋಣ, ಮೂರು ಅಂಕಿಯ ಸಂಖ್ಯೆಗಳು ಇದೆ, ಹಾಗಾಗಿ ನಾವು ಈ ಆರು ಇಲ್ಲಿ ಇಲ್ಲ ಅಂತ ತಿಳಿದುಕೊಳ್ಳೋಣ. ಬರೀ ಇಲ್ಲಿ ಹತ್ತು ಇದೆ ಅಂತ ತಿಳಿದುಕೊಳ್ಳೋಣ. ಈ ಆರನ್ನು ನಾವು ಇಲ್ಲಿ ಇಂಟು ಆರು ಅಂತ ಬರೆದುಕೊಳ್ಳೋಣ. ಹತ್ತರ ಮಗ್ಗಿಯಲ್ಲಿ ಮೂವತ್ತೇಳು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಮೂವತ್ತು ಇದೆ. ಹತ್ತು ಮೂವತ್ತಲೇ ಮೂವತ್ತು, ಮೂವತ್ತೇಳರಲ್ಲಿ ಮೂವತ್ತು ಕಳೆದರೆ ಏಳು. ಇಲ್ಲಿ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಯಾವಾಗ ನಾವು ಮೇಲಿಂದ ಕೆಳಗಡೆ ಒಂದು ಸಂಖ್ಯೆಯನ್ನು ಇಳಿಸ್ಕೋತೀವಿ ಆವಾಗ ಈ ಆರನ್ನು ನಾವು ಮೂರರ ಜೊತೆ ಗುಣಾಕಾರ ಮಾಡಬೇಕು. ಮೂರಾರಲೆ ಹದಿನೆಂಟು. ಈ ಹದಿನೆಂಟನ್ನು ನಾವು ಎಪ್ಪತ್ತೊಂದರ ಕೆಳಗಡೆ ಬರೆದುಕೊಳ್ಳೋಣ. ಎಪ್ಪತ್ತೊಂದರಲ್ಲಿ ಹದಿನೆಂಟು ಕಳೆದರೆ ಐವತ್ತ್ಮೂರು. ಇಲ್ಲಿ ಹತ್ತರ ಮಗ್ಗಿಯಲ್ಲಿ ಐವತ್ತ್ಮೂರು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಐವತ್ತು ಇದೆ. ಹತ್ತೈದಲೇ ಐವತ್ತು. ಐವತ್ತ್ಮೂರರಲ್ಲಿ ಐವತ್ತು ಕಳೆದರೆ ಮೂರು. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಮೂವತ್ತು ಆಗಿದೆ. ಈಗ ನಾವು ಯಾವಾಗ ನಾವು ಒಂದು ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೋತೀವಿ ಆವಾಗ ಇಲ್ಲಿ ಬಂದಂತಹ ಭಾಗಲಬ್ಧದಲ್ಲಿ ಈ ಆರನ್ನು ನಾವು ಗುಣಾಕಾರವನ್ನು ಮಾಡಬೇಕು. ಐದಾರಲೆ ಮೂವತ್ತು. ಈ ಮೂವತ್ತನ್ನು ಈ ಮೂವತ್ತರ ಕೆಳಗಡೆ ಬರೆಯಬೇಕು. ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ಹದಿಮೂರು ಸಾವಿರದ ಐದುನೂರ ಇಪ್ಪತ್ತ್ನಾಲ್ಕನ್ನು ನಾವು ಎರಡರಿಂದ ಭಾಗಿಸೋಣ. ನಾವು ಎರಡು ಅಂಕಿ ಇದ್ದಾಗ, ಎರಡು ಅಂಕಿಯ ಸಂಖ್ಯೆ ಇದ್ದಾಗ ಒಂದು ಅಂಕಿಯನ್ನು ಬಿಟ್ಟು ಬರೀ ಒಂದೇ ಅಂಕಿಯಿಂದ ಇಲ್ಲಿ ಭಾಗಿಸಿದ್ವಿ. ಮೂರು ಅಂಕಿ ಇದ್ದಾಗ ಒಂದು ಅಂಕಿಯನ್ನು ಬಿಟ್ಟು ಎರಡು ಅಂಕಿಯಿಂದ ಭಾಗಿಸಿದ್ವಿ. ಈಗ ಎರಡು ಅಂಕಿ ಇದ್ದಾಗ ನಾವು ಹೇಗೆ ಭಾಗಿಸಬೇಕನ್ನುವುದನ್ನು ನೋಡೋಣ. ಎರಡರ ಮಗ್ಗಿಯಲ್ಲಿ ಹದಿಮೂರು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಹನ್ನೆರಡು ಇದೆ. ಎರಡು ಆರಲೆ ಹನ್ನೆರಡು. ಈ ಹದಿಮೂರರಲ್ಲಿ ಹನ್ನೆರಡು ಕಳೆದರೆ ಒಂದು. ಇಲ್ಲಿ ಬರೀ ಒಂದೇ ಸಂಖ್ಯೆ ಇದೆ. ಎರಡು ಎರಡು ಮೂರು ಸಂಖ್ಯೆ ಇದ್ದಾಗ ನಾವು ಒಂದೊಂದು ಸಂಖ್ಯೆಯನ್ನು ಬಿಟ್ಟಿದ್ವಿ. ಹೀಗೆ ಬರೀ ಒಂದೇ ಸಂಖ್ಯೆ ಇದ್ದಾಗ ನಾವು ಇಲ್ಲಿ ಇಂಟು ಒಂದು ಅಂತ ಬರೆದುಕೊಳ್ಳೋಣ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ.
ಮೇಲಿಂದ ಕೆಳಗಡೆ ಒಂದು ಸಂಖ್ಯೆಯನ್ನು ಅಂಕಿಯನ್ನು ನಾವು ಇಳಿಸಿಕೊಂಡಾಗ ಬರುವಂತಹ ಭಾಗಲಬ್ಧದಲ್ಲಿ ಈ ಒಂದನ್ನು ನಾವು ಗುಣಾಕಾರವನ್ನು ಮಾಡಬೇಕು. ಆರು ಒಂದಲೇ ಆರು. ಈ ಬಂದಂತಹ ಆರನ್ನು ನಾವಿಲ್ಲಿ ಬರೆದಿದ್ದೇವೆ. ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಇಲ್ಲಿ ಎರಡರ ಮಗ್ಗಿಯಲ್ಲಿ ಒಂಬತ್ತು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಎಂಟು ಇದೆ. ಎರಡು ನಾಲ್ಕಲೇ ಎಂಟು. ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ಒಂದು ಅಂಕಿಯನ್ನು ಕೆಳಗಡೆ ಇಳಿಸ್ಕೊಂಡಾಗ ಇಲ್ಲಿ ನಾವು ನಾಲ್ಕು ಹಾಗೂ ಒಂದನ್ನು ಗುಣಾಕಾರ ಮಾಡಬೇಕು. ನಾಲ್ಕು ಒಂದಲೇ ನಾಲ್ಕು. ಹನ್ನೆರಡರಲ್ಲಿ ನಾಲ್ಕು ಕಳೆದರೆ ಎಂಟು. ಇಲ್ಲಿ ನಾವು ಎರಡರ ಮಗ್ಗಿಯಲ್ಲಿ ಎಂಟು ಇದೆ. ಎರಡು ನಾಲ್ಕಲೇ ಎಂಟು. ಈ ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ಉಳಿದ ಈ ನಾಲ್ಕು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಮೇಲಿಂದ ಕೆಳಗಡೆ ಒಂದು ಅಂಕಿಯನ್ನು ನಾವು ಇಳಿಸ್ಕೊಂಡಾಗ ಇಲ್ಲಿ ನಾವು ಈ ನಾಲ್ಕು ಹಾಗೂ ಒಂದನ್ನು ಗುಣಾಕಾರ ಮಾಡೋಣ. ನಾಲ್ಕು ಒಂದೇ ನಾಲ್ಕು. ಈ ನಾಲ್ಕನ್ನು ನಾವು ಇಲ್ಲಿ ಈ ನಾಲ್ಕರ ಕೆಳಗಡೆ ಬರೆಯೋಣ. ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.